ನಿಮ್ಮ ಜಾತಕದಲ್ಲಿ ರಾಹು ಕೇತು ಶನಿ ಅಂತ ಏನಾದರೂ ದೋಷಗಳನ್ನು ಹೇಳಿ, ಅವೆಲ್ಲವೂ ಕೂಡ 100% ಸಮಸ್ಯೆ ಇತ್ತು ಅಂತಾದರೆ 10% ಸಮಸ್ಯೆಯಲ್ಲಿ ಕಡಿಮೆ ಆಗ್ತದೆ. 13.5ರಿಂದ 15 ನಿಮಿಷದ ಸಮಯ ಇದ್ದರೂ ಸಾಕು ಈ ಅನುಷ್ಠಾನವನ್ನು ನೀವು ಪ್ರತಿನಿತ್ಯ ಮಾಡುವಂಥದ್ದು. ನಮಸ್ತೆ. ಅತ್ಯಂತ ಸರಳವಾದ ಮತ್ತು ಈ ಅನುಷ್ಠಾನವನ್ನು ಮಾಡಿದ ಕೂಡಲೇ ನಿಮ್ಮ ಮನಸ್ಸಿನ ಎಲ್ಲ ದೌರ್ಬಲ್ಯಗಳು ದೂರ ಹೋಗಿ ಮನಸ್ಸಿಗೆ ಆನಂದವನ್ನು ಕೊಡುವ ಮತ್ತು ದೇಹದ ಸ್ವಾಸ್ಥ್ಯವನ್ನು ಹೆಚ್ಚು ಮಾಡುವಂತಹ ಒಂದು ಅನುಷ್ಠಾನವನ್ನು ನಾನಿವತ್ತು ನಿಮಗೆ ಕೊಡ್ತಾ ಇದ್ದೀನಿ. ತುಂಬ ಜನ ನಾನು ಚಾತುರ್ಮಾಸ್ಯದ ಬಗ್ಗೆ ಮಾತಾಡ್ತಾ ನಿಮಗೆ ಪ್ರದಕ್ಷಿಣೆ ಮತ್ತು ನಮಸ್ಕಾರದ ಒಂದು ವ್ರತವನ್ನು ಕೊಟ್ಟಿದ್ದೆ. ಅದು ಕಷ್ಟ ಆಗತ್ತೆ, ಸರಳವಾದದ್ದು ಯಾವುದಾದ್ರೂ ಕೊಡಿ. ಮನೆಯಲ್ಲಿ ಗರ್ಭಿಣಿಯರಿರ್ತಾರೆ ಮತ್ತು ದೊಡ್ಡವರು ಇರ್ತಾರೆ, ಹಿರಿಯರು, ಅವರಿಗೆ ಕಷ್ಟ ಆಗತ್ತೆ ಅಂತ ಹೇಳಿದ್ರಿ. ನಿಮಗಾಗಿ ಇನ್ನೊಂದು ಪುಟ್ಟ ಮತ್ತು ಸರಳವಾದ ಅನುಷ್ಠಾನ. ಈ ಅನುಷ್ಠಾನಕ್ಕೆ ಕೇವಲ ನಿಮಗೆ 21 ನಿಮಿಷ ಇದ್ದರೆ ಸಾಕು. ಕನಿಷ್ಠ ಪಕ್ಷ 13.5ರಿಂದ 15 ನಿಮಿಷದ ಸಮಯ ಇದ್ದರೂ ಸಾಕು ಈ ಅನುಷ್ಠಾನವನ್ನು ನೀವು ಪ್ರತಿನಿತ್ಯ ಮಾಡುವಂಥದ್ದು. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಅರ್ಧಂಬರ್ಧ ನೋಡಿ, ಅರ್ಧಂಬರ್ಧ ಅನುಷ್ಠಾನವನ್ನು ಮಾಡಬೇಡಿ. ನೀವು ತಪ್ಪು ಮಾಡಿದರೆ ಅದಕ್ಕೆ ಜವಾಬ್ದಾರಿ ನಾನು ಆಗೋದಿಲ್ಲ. ಈ ಅನುಷ್ಠಾನವನ್ನು 3 ಭಾಗ ಮಾಡ್ತೀನಿ. ಒಂದು ಅಧಮ, ಸರಳವಾಗಿ ತುಂಬ ಬದುಕಿನ ಕಟ್ಟುನಿಟ್ಟಿನ ನಿಯಮಗಳ ಅಗತ್ಯತೆ ಇಲ್ಲದೆ ಮಾಡುವಂಥದ್ದು. ಎರಡನೇದು ಮಧ್ಯಮ, ಸ್ವಲ್ಪ ನಿಯಮಗಳನ್ನು ಪಾಲಿಸಿಕೊಂಡು ಈ ಅನುಷ್ಠಾನವನ್ನು ಮಾಡೋದು. ಮೂರನೇದು ಉತ್ತಮವಾದದ್ದು. ಈ ಮೂರು ಅನುಷ್ಠಾನಕ್ಕೂ ಅದರದ್ದೇ ಆದ ಫಲ ಇದೆ. ಆದರೆ ಅನುಷ್ಠಾನದ ಕ್ರಮ ಏನಿದೆ ಅದು ಮೂರಕ್ಕೂ ಒಂದೇ ಆಗಿರುತ್ತೆ. ನೋಡಿ, ನಮ್ಮಲ್ಲಿ ಅತ್ಯಂತ ಶಕ್ತಿಯುತವಾದ ನಾರಾಯಣ ಮಂತ್ರ ಇದೆ, ಮತ್ತು ಅತ್ಯಂತ ಶಕ್ತಿಯುತವಾದ ಶಿವನ ಪಂಚಾಕ್ಷರಿ ಮಂತ್ರ ಇದೆ. ಈ ಎರಡೂ ಮಂತ್ರದ ಶಕ್ತಿ ಈ ಒಂದೇ ಮಂತ್ರದಲ್ಲಿ ನಮಗೆ ಸಿಗತ್ತೆ. ವಾಲ್ಮೀಕಿಗೆ ರಾಮಾಯಣವನ್ನು ಬರೆಯುವ ಒಂದು ಅನುಗ್ರಹವನ್ನು ಮಾಡಿದ ಮಂತ್ರ ಇದು. ಇವತ್ತು ಹನುಮಾನ್ ಚಾಲೀಸ ಹೇಳಿ ನೀವು ಹನುಮಂತನ ಪೂಜೆ ಮಾಡಿದರೆ ಹನುಮ ಬರಲಿಕ್ಕೆ ಸ್ವಲ್ಪ ತಡ ಮಾಡ್ಬೋದು. ರಾಮ ಅಂದ ಕೂಡಲೇ ಹನುಮ ಅಲ್ಲಿ ನಿಂತಿರ್ತಾನೆ. ಇದು ಹನುಮ ಕೊಟ್ಟ ಮಾತು. ಹನುಮ ಅಂತ ಕರೆದ್ರೆ ಹನುಮನಿಗೆ ಪ್ರೀತಿ ಅಷ್ಟಾಗೋದಿಲ್ಲ ಅಂತೆ. ನೀವು ರಾಮದಾಸ ಅಂತ ಕರೆದ್ರೆ ಅವನು ಮೊದಲು ಬಂದು ನಿಲ್ತಾನೆ. ಯಾಕೆ? ಹನುಮ ಅತ್ಯಂತ ಪ್ರೀತಿ ಪಾತ್ರವಾದ ಹೆಸರು ರಾಮದಾಸ ಅಂತ. ಅವನು ಯಾವತ್ತೂ ಕೂಡ ರಾಮನಿಗೆ ಸೇವೆಯನ್ನು ಮಾಡಿಕೊಂಡು ಇವತ್ತು ಕೂಡ ರಾಮನಾಮ ಎಲ್ಲಿ ಸ್ಮರಣೆ ಆಗತ್ತೆ ಅಲ್ಲಿ ಹನುಮಂತ ಬಂದು ನಿಲ್ತಾನೆ. ಇವತ್ತು ಎಲ್ಲ ಸಾಧಕರಿಗೆ ಶಕ್ತಿಯನ್ನು ತುಂಬಿದ ಮಂತ್ರ. ಇದರ ಬಗ್ಗೆ ಹೆಚ್ಚು ನಾನು ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ಇಷ್ಟಂತೂ ಅರ್ಥ ಮಾಡಿಕೊಳ್ಳಿ. ಕಲಿಯುಗದಲ್ಲಿ ಅತ್ಯಂತ ಸರಳವಾದ ಒಂದು ಮಂತ್ರ.
ಈ ಮಂತ್ರವನ್ನು ಮಾಡಿದ ಕೂಡಲೇ ಮನಸ್ಸಿಗೆ ಆನಂದ ಬರ್ತದೆ. ಅಂತಹ ಮಂತ್ರ. ಈ ಮಂತ್ರದ ಉಚ್ಚಾರಣೆ ಮತ್ತು ಅದಕ್ಕೆ ಒಂದು ಲಯ ಇದೆ. ಈ ಮಂತ್ರವನ್ನು ಹೇಗೆ ಉಚ್ಚಾರಣೆ ಮಾಡಬೇಕು ಎಂಬ ಉಪದೇಶ ನಿಮಗೆ ಇಲ್ಲದೇ ಇರ್ಬೋದು. ನಾನು ಅದಕ್ಕಾಗಿ ಒಂದು ರೆಕಾರ್ಡಿಂಗ್ನ ಮಾಡಿ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಮಂತ್ರ ಉಚ್ಚಾರಣೆ ಮತ್ತು ಆ ಮಂತ್ರವನ್ನು ಸರಳವಾಗಿ ಒಂದು ಲಯದಲ್ಲಿ ಉಚ್ಚಾರಣೆ ಮಾಡಿದರೆ ಒಂದು ಶಕ್ತಿ ನಮ್ಮಲ್ಲಿ ಉತ್ಪಾದನೆ ಆಗುತ್ತೆ. ಆ ಮಂತ್ರ ಹೆಚ್ಚು ಪರಿಣಾಮಕಾರಿಯಾಗಬೇಕು ಮತ್ತು ಕಡಿಮೆ ಸಮಯದಲ್ಲಿ 1008 ರಾಮನಾಮದ ಉಚ್ಚಾರಣೆ ಹೇಗೆ ಮಾಡಬೇಕು ಎಂಬುದನ್ನು ನಾನು ಒಂದು ಲಯದಲ್ಲಿ ಉಚ್ಚಾರಣೆ ಮಾಡಿ ನಿಮಗೆ ರೆಕಾರ್ಡ್ ಮಾಡಿ ಅದನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕನ್ನು ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈ ಸಂಪೂರ್ಣ ವಿಡಿಯೋ ನೋಡಿದ ಮೇಲೆ ಹೋಗಿ ಅದನ್ನು ಸೇವ್ ಮಾಡಿಕೊಳ್ಳಿ, ಪ್ರತಿದಿನ ಅನುಷ್ಠಾನಕ್ಕೆ ಉಪಯೋಗಿಸಿಕೊಳ್ಳಿ. ಈಗ ಅನುಷ್ಠಾನದ ಕ್ರಮಕ್ಕೆ ನಾನು ಬರ್ತೀನಿ. ಇದನ್ನು ಯಾವುದೇ ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬರೂ ಮಾಡ್ಬೋದು. ಮಾಂಸಾಹಾರ ತಿನ್ನುವವರು ಮಾಡ್ಬೋದು, ಹಣ್ಣು ತಿನ್ಕೊಂಡು ಬದುಕೋರು ಕೂಡ ಈ ಮಂತ್ರದ ಉಪದೇಶವನ್ನು ಇಟ್ಟುಕೊಂಡು ಈ ನಾಮಸ್ಮರಣೆಯನ್ನು ಎಲ್ಲರೂ ಕೂಡ ಯಾವುದೇ ಭೇದ ಭಾವ ಇಲ್ಲದೆ ಮಾಡ್ಬೋದು. ಆದ್ದರಿಂದ ಇದಕ್ಕೆ ಯಾವುದೇ ವಿಧಿ ನಿಷೇಧ ಇಲ್ಲ. ಎರಡನೇದು, ಈ ಅನುಷ್ಠಾನ ಮಾಡಲಿಕ್ಕೆ ಮುಂಚೆ ಕೆಲವು ನಿಯಮಗಳನ್ನು ನಾನು ನಿಮಗೆ ಇವತ್ತು ಹಾಕಿಕೊಡ್ತೀನಿ. ಒಂದು, ಸೂರ್ಯ ಉದಯಕ್ಕಿಂತ ಬೇಗ ಎದ್ದೇಳಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನಾದಿಗಳನ್ನು ಮಾಡಿಕೊಂಡು ಹಾಕುವ ಬಟ್ಟೆ ಅದು ಹತ್ತಿಯ ಬಟ್ಟೆ ಆಗಿರಬೇಕು. ತುಂಬ ಚಳಿ ಇತ್ತು ಅಂತಾದರೆ ಉಣ್ಣೆಯ ಬಟ್ಟೆಯೂ ಕೂಡ ದಾಬಲಿ ಅಂತ ಕರೀತಾರೆ, ಅದು ಕೂಡ ಆಗಬಹುದು. ಹಾಕುವ ಬಟ್ಟೆ ತುಂಬ ಟೈಟಾಗಿ ಇರಬಾರ್ದು. ನಾನು ಹಾಕಿದ್ದೇನೆ ನೋಡಿ ಈಗ. ಹೊಲಿಯದ ಬಟ್ಟೆ ಏನಿದೆ, ಅನ್ಸ್ಟಿಚ್ಡ್ ಕ್ಲಾತ್ ಅಂತ ಏನು ಕರಿತೀರಿ, ಅದು ತುಂಬ ಉತ್ತಮವಾದದ್ದು. ಅದಿಲ್ಲ ಅಂದರೆ ಕಡಿಮೆ ಹೊಲಿಗೆ ಇರಲಿ, ನೀವು ಹಾಕಿರುವ ಬಟ್ಟೆ ಮತ್ತು ದೇಹದ ನಡುವೆ ಸ್ಪೇಸ್ ಅಂಟಿಕೊಂಡು ಇರಬಾರ್ದು. ಬಿಳಿ ಬಟ್ಟೆ ಹಾಕಿಕೊಂಡು ಮಾಡೋದು ಒಳ್ಳೆಯದು. ಎರಡನೇದು, ಈ ಅನುಷ್ಠಾನವನ್ನು ಮಾಡಲಿಕ್ಕೆ ಮುಂಚೆ ನಿಮಗೆ ಗೋಪಿಚಂದನ ಅಂತ ಎಲ್ಲ ಗ್ರಂಥಿಕೆ ಅಂಗಡಿಯಲ್ಲಿ ತೆಗೆದುಕೊಳ್ಳಿ. ಅದನ್ನು ಕನಿಷ್ಠ ಪಕ್ಷ ನಿಮ್ಮ ಹೊಟ್ಟೆ, ಎದೆ, ಕುತ್ತಿಗೆ ಮತ್ತು ಹಣೆಯಲ್ಲಾದರೂ ಅದನ್ನು ಧಾರಣೆ ಮಾಡಿ. ಮೂರನೇ ನಿಯಮ, ಎಲ್ಲ ಗ್ರಂಥಿಕೆ ಅಂಗಡಿಯಲ್ಲಿ ದರ್ಬೆ ಚಾಪೆ ಅಂತ ಸಿಗುತ್ತೆ, ಅದನ್ನು ತಂದು ಸಿದ್ಧ ಮಾಡಿ ಇಟ್ಕೊಳ್ಳಿ. ಅದೇ ರೀತಿಯಾಗಿ ದೇಸಿ ಹಸುವಿನ ತುಪ್ಪ ಇಲ್ಲದೆ ಹೋದರೆ ಶುದ್ಧವಾದ ಕೋಲ್ಡ್ ಪ್ರೆಸ್ಡ್ ಅಂತ ಏನು ಕರಿತೀರಿ, ಗಾಣದ ಎಳ್ಳೆಣ್ಣೆ, ಅದನ್ನು ದೀಪ ಹಚ್ಚಲಿಕ್ಕೆ ಉಪಯೋಗಿಸಬೇಕು. ಯಾವುದೇ ಬೇರೆ ದೀಪದ ಎಣ್ಣೆ ಅಂತ ಮಾರ್ಕೆಟಲ್ಲಿ ಸಿಗೋದನ್ನು ಉಪಯೋಗಿಸಬಾರದು, ಅದು ನಿಮಗೆ ಶ್ರೇಯಸ್ಸನ್ನು ಉಂಟು ಮಾಡಲಾರದು. ಶುದ್ಧವಾದ ಗಾಣದ ಎಳ್ಳೆಣ್ಣೆ ಅಥವಾ ಶುದ್ಧವಾದ ದೇಸಿ ಹಸುವಿನ ತುಪ್ಪ, ಇದರಲ್ಲಿ ಯಾವುದು ನಿಮಗೆ ಲಭ್ಯ ಇದೆಯೋ ಅದನ್ನು ತಂದು ಇಟ್ಕೊಳ್ಳಿ.
ಬೆಳಗ್ಗೆ ಬೇಗ ಸ್ನಾನವನ್ನು ಮಾಡಿ, ನಾನು ಹೇಳಿದ ಹಾಗೆ ಹತ್ತಿಯ ವಸ್ತ್ರವನ್ನು ತೊಟ್ಟುಕೊಂಡು, ಆಮೇಲೆ ಮರೆಯದೆ ನೀರನ್ನು ಸ್ವಲ್ಪ ಇಟ್ಟುಕೊಂಡು ಆ ನೀರಿನಲ್ಲಿ ಗೋಪಿಚಂದನವನ್ನು ತೇಯ್ದು ದೇಹಕ್ಕೆ ಲೇಪಿಸಿಕೊಂಡು ನಾಮಸ್ಮರಣೆಯನ್ನು ಮಾಡ್ತಾ, ರಾಮನಾಮಸ್ಮರಣೆಯನ್ನು ಮಾಡ್ತಾ ಲೇಪಿಸಿಕೊಂಡು ದೀಪವನ್ನು ಹಚ್ಚಬೇಕು. ದೀಪ ಹಚ್ಚಿದ ಮೇಲೆ ನಿಮ್ಮ ದೇಹ, ನಿಮ್ಮ ಮುಖ ಉತ್ತರಕ್ಕೆ ಮುಖ ಮಾಡಿ ಇರಬೇಕು. ಬೆಳಗ್ಗೆ ಆದರೆ ಪೂರ್ವಕ್ಕೆ ಮುಖ ಮಾಡ್ಬೋದು, ಸಂಜೆ ಆದರೆ ಸೂರ್ಯಾಸ್ತ ಆಗುವ ಪಶ್ಚಿಮಕ್ಕೂ ಕೂಡ ಮುಖ ಮಾಡಿ ಕೂತ್ಕೋಬಹುದು. ಇದು ಕೂತ್ಕೊಳ್ಳುವ ದಿಕ್ಕಿನ ನಿರ್ಧಾರ. ಇದಾದ ಮೇಲೆ ನಿಮಗೆ ಮಂತ್ರ ತಂತ್ರ ಅನುಷ್ಠಾನ ಗೊತ್ತಿಲ್ಲ ಅಂತ ಇತ್ತು ಅಂತಾದರೆ ಯಾವುದೇ ಭಯ ಬೇಡ. ಭಗವಂತನಿಗೆ ಮನಸ್ಸಿನ ಮಾತು ಅರ್ಥ ಆಗುತ್ತೆ. ನೀವು ಸಂಸ್ಕೃತದಲ್ಲೇ ಹೇಳಬೇಕು ಅಂತ ಈ ಅನುಷ್ಠಾನದಲ್ಲಿ ನಿಯಮ ಇಲ್ಲ. ಆದ್ದರಿಂದ ಆ ಭಗವತ್ ಪ್ರೀತಿಗೆ ಅಂತ ಸಂಕಲ್ಪ ಮಾಡಿ, ಅಥವಾ ಮನಃಶಾಂತಿಗೆ, ಅಥವಾ ದೇಹದ ಆರೋಗ್ಯದ ವೃದ್ಧಿಗೆ ಯಾವುದಾದರೂ ಸತ್ಸಂಕಲ್ಪ ಇಟ್ಟುಕೊಳ್ಳಿ. ಸಂಕಲ್ಪವೇ ಇಲ್ಲದೆ ನಿಷ್ಕಾಮದಿಂದ ಮಾಡೋದು ತುಂಬ ಶ್ರೇಯಸ್ಕರ. ಒಂದು ಕೈಯಲ್ಲಿ ನೀರನ್ನು ಇಟ್ಟುಕೊಂಡು ಭಗವತ್ ಪ್ರೀತಿಗೆ, ಭಗವತ್ ಅನುಗ್ರಹಕ್ಕಾಗಿ ಮಾಡ್ತೀನಿ ಎಂಬುದನ್ನು ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಆ ನೀರನ್ನು ಬಿಡಬೇಕು. ಬಿಟ್ಟು ಆದ ಮೇಲೆ ನಿನ್ನೆ ನಾನು ನಿಮಗೆ ಪಂಚಾಂಗ ನಮಸ್ಕಾರ, ಅಷ್ಟಾಂಗ ನಮಸ್ಕಾರದ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಇದರಲ್ಲಿ ಗಂಡಸರು ಕೂಡ ಪಂಚಾಂಗ ನಮಸ್ಕಾರವನ್ನೇ ಮಾಡಬಹುದು. ಸಾಧ್ಯ ಆದರೆ ಸಾಷ್ಟಾಂಗ ನಮಸ್ಕಾರವನ್ನು ಕೂಡ ಮಾಡಿ. ನಾನು 1000 ನಮಸ್ಕಾರ ಅಂತ ಹೇಳಿದಾಗ ತುಂಬ ಜನ ಕಷ್ಟ ಆಗತ್ತೆ ಅಂತ ಹೇಳಿದ್ರ 21 ಕನಿಷ್ಠ ನಮಸ್ಕಾರ. ಅಷ್ಟು ಆಗಿಲ್ಲ, ಕನಿಷ್ಠ ಹೆಣ್ಣು ಮಕ್ಕಳು ಪಂಚಾಂಗ ನಮಸ್ಕಾರವನ್ನು ಮತ್ತು ಗಂಡು ಮಕ್ಕಳು ಸಾಷ್ಟಾಂಗ ನಮಸ್ಕಾರವನ್ನು ಹಾಕಿ ಸಿದ್ಧರಾಗಿ ಕೂತ್ಕೋಬೇಕು. ಕೂತ್ಕೊಂಡ ಮೇಲೆ ನಾನೊಂದು ನಿಮಗೆ ರೆಕಾರ್ಡಿಂಗ್ನ ಕೆಳಗೆ ಹಾಕಿದ್ದೆ ಅಂತ ಹೇಳಿದ್ದೆ. ಆ ರೆಕಾರ್ಡಿಂಗನ್ನು ಒಮ್ಮೆ ಆನ್ ಮಾಡಿ ಬಿಟ್ಬಿಟ್ರೆ ಸಾಕು. ಆ ರೆಕಾರ್ಡಿಂಗ್ನ ಆನ್ ಮಾಡಿಬಿಟ್ಟು ಆ ರೆಕಾರ್ಡಿಂಗ್ ಜೊತೆಗೆ ನೀವು ಆ ಲಯಕ್ಕೆ ಅನುಗುಣವಾಗಿ ಆ ರಾಮನಾಮ ಸ್ಮರಣೆಯನ್ನು ಮಾಡ್ತಾ ಹೋಗಬೇಕು. ಇಲ್ಲಿ 2-3 ಸೂಕ್ಷ್ಮವಾದ ವಿಷಯವನ್ನು ಹೇಳ್ತೀನಿ, ದಯವಿಟ್ಟು ತಪ್ಪು ಮಾಡಬೇಡಿ. ಮಂತ್ರ ಉಚ್ಚಾರಣೆ ಮಾಡಬೇಕಾದ್ರೆ ಉಪಾಂಶು ಜಪ ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ ಇವಾಗ. ಈ ಅನುಷ್ಠಾನ ಮಾಡಲಿಕ್ಕೆ ಉಪಾಂಶು ಜಪ, ಉಪಾಂಶುವಲ್ಲಿ ನಾಮಸ್ಮರಣೆಯನ್ನು ಮಾಡಬೇಕು. ಹೇಗೆ ಮಾಡೋದು? ನೀವು ಮಂತ್ರ ಉಚ್ಚಾರಣೆ ಮಾಡಬೇಕಾದ್ರೆ ನಿಮ್ಮ ತುಟಿ ಅಲ್ಲಾಡಬಹುದು, ನಾಲಿಗೆ ಅಲ್ಲಾಡಬಹುದು, ಆದರೆ ಶಬ್ದ ಗಂಟಲ ಮೇಲೆ ಬರಬಾರ್ದು. ಹೀಗೆ ತುಟಿ ಅಲ್ಲಾಡುತ್ತೆ, ನಾಲಿಗೆ ಅಲ್ಲಾಡುತ್ತೆ, ಮನಸ್ಸಲ್ಲಿ ನಾಮಸ್ಮರಣೆ ಆಗ್ತಾ ಇರುತ್ತೆ, ಶಬ್ದ ನಮ್ಮ ಗಂಟಲ ಮೇಲೆ ಪಕ್ಕ ಕೂತವ್ರಿಗೂ ಕೂಡ ಯಾವ ಮಂತ್ರದ ಜಪ ಇವ್ರು ಮಾಡ್ತಾ ಇದ್ದಾರೆ ಅಂತ ಕೇಳಿಸ್ಬಾರ್ದು, ಅವರ ಊಹೆಗೂ ಬರಬಾರ್ದು. ಇದು ಅತ್ಯಂತ ಶಕ್ತಿಯುತವಾದ ಮಂತ್ರವನ್ನು ಅನುಷ್ಠಾನ ಮಾಡುವ ಒಂದು ಕ್ರಮ. ಹೀಗೆ ಉಪಾಂಶು ಜಪ ಅರ್ಥ ಆಯ್ತಾ? ಅಲ್ಲಿ ರೆಕಾರ್ಡ್ ಹೋಗ್ತಾ ಇರುತ್ತೆ. ಮನಸ್ಸಲ್ಲಿ ನೀವು ಅದೇ ಆ ವೇಗಕ್ಕೆ ಲಯಕ್ಕೆ ಅನುಗುಣವಾಗಿ ನೀವು ಮನಸ್ಸಲ್ಲಿ ಉಪಾಂಶವನ್ನು ಉಪಯೋಗಿಸಿಕೊಂಡು, ಅಂದರೆ ಈ ಉಪಾಂಶು ಜಪ ಎಂಬ ಕ್ರಮವನ್ನು ಉಪಯೋಗಿಸಿಕೊಂಡು ಅನುಷ್ಠಾನ ಮಾಡಬೇಕು. ಎಷ್ಟು ಚೆನ್ನಾಗಿದೆ ಅಂದರೆ ಒಂದು 13.5 ನಿಮಿಷ ಅಂತ ಅನಿಸುತ್ತೆ. ಅಷ್ಟೇ ನಿಮಿಷದಲ್ಲಿ 108 ರಾಮನಾಮ ಮುಗಿದೋಗುತ್ತೆ. ಸೊ ನೀವು ಕೌಂಟ್ ಮಾಡಬೇಕು ಅಂತಲೂ ಸಾಧ್ಯ ಆದರೆ ಕೌಂಟ್ ಮಾಡಿ, ಅದು ತುಂಬ ಒಳ್ಳೆಯದು. ಕೌಂಟ್ ಮಾಡ್ತೀರಿ ಅಂತಾದರೆ ಅಂಗಡಿಯಲ್ಲಿ ತುಳಸಿ ಮಾಲೆ ಅಂತ ಸಿಗುತ್ತೆ. ಆ ತುಳಸಿ ಮಾಲೆನ ಇಟ್ಟುಕೊಂಡು ಕೌಂಟ್ ಮಾಡೋದು ಕೂಡ ಒಳ್ಳೆಯದು. ಕೌಂಟ್ ಮಾಡ್ತಾ ಹೇಳಿ ನಿಮಗೆ ಸಹಾಯಕ್ಕಾಗಿ ಆ ಮಂತ್ರವನ್ನು ಕೂಡ ನೀವು ಹಾಕಿಕೊಂಡು ಕೌಂಟನ್ನು ಮಾಡ್ತಾ ಜಪವನ್ನು ಮಾಡ್ಬೋದು. ಮೊದಲಿಗೆ ಯಾವಾಗ ನಿಮಗೆ ಆ ಲಯ ಯಾವಾಗ ಅರ್ಥ ಆಗಿಬಿಡುತ್ತೆ, ಆಮೇಲೆ ಆ ಸೌಂಡನ್ನು ಕೂಡ ಆಫ್ ಮಾಡಿ ನೀವು ಅನುಷ್ಠಾನವನ್ನು ಮಾಡಲಿಕ್ಕೆ ಶುರು ಮಾಡ್ಬೋದು. ಈ ಚಾತುರ್ಮಾಸ್ಯದಲ್ಲಿ ನೋಡ್ತಾ ಇದ್ದರೆ ಇದು ನಿಮಗೆ ಅನ್ವಯಿಸುತ್ತೆ. ಚಾತುರ್ಮಾಸ್ಯದಲ್ಲಿ ನೋಡದೇ ಇದ್ದವರು ಕೂಡ ಇದನ್ನು ಮಾಡಬಹುದು. ಚಾತುರ್ಮಾಸ್ಯ ಮುಗಿಯೋ ಅಷ್ಟರಲ್ಲಿ ನಿಮಗೆ ಬೆಳಗ್ಗೆ ಒಂದು ಟೈಮ್ ನೀವು ಮಾಡ್ತೀರಿ ಅಂತಾದರೆ 1008, 15 ನಿಮಿಷದಲ್ಲಿ ಮುಗಿದೋಗುತ್ತೆ. ಏನು ಆಯಾಸವೇ ಇಲ್ಲದೆ 1 ಲಕ್ಷ ಜಪ ಮುಗಿದೋಗುತ್ತೆ. ನೀವು ಬೆಳಗ್ಗೆ ಸಂಜೆ ಮಾಡಿದರೆ 2 ಲಕ್ಷ ಜಪ ಮುಗಿದೋಗುತ್ತೆ. ಯಾವತ್ತೇ ಒಂದು ನಾಮಸ್ಮರಣೆ ಆಗ್ಬೋದು, ಮಂತ್ರ ಆಗ್ಬೋದು, ಅದು ಅಕ್ಷರ ಲಕ್ಷ ಸಂಖ್ಯೆಯ ಜಪ ಅಂತ ಕರಿತೀವಿ. ರಾಮ ಅನ್ನುವುದು 2 ಅಕ್ಷರದ ಒಂದು ಮಂತ್ರ. 2 ಲಕ್ಷ ಮಾಡಿದಾಗ ಅದು ಪರಿಪೂರ್ಣ ಆಗತ್ತೆ. ಇಲ್ಲದೆ ಹೋದರೆ ಬೆಳಗ್ಗೆನೇ ಅದನ್ನು 2 ರೌಂಡ್ ಮಾಡಿ, ಅದು ಹೆಚ್ಚು ಶ್ರೇಯಸ್ಕರ. ಅದು ಆಗೋದೇ ಇಲ್ಲ ಅಂದರೆ ಕನಿಷ್ಠ 1 ಲಕ್ಷ ಸಂಖ್ಯೆ ಆದರೂ ರಾಮಮಂತ್ರವನ್ನು ಈ ಚಾತುರ್ಮಾಸ್ಯದಲ್ಲಿ ಮಾಡಬೇಕು. ಇದಾದ ಮೇಲೆ ಕೊನೆಗೆ ನೆನ್ನೆ ನಾನು ನಿಮ್ಗೆ ಹೇಳಿಕೊಟ್ಟ ಹಾಗೆ ಮಧ್ಯದಲ್ಲಿ ಮಂತ್ರ ತಂತ್ರ ಉಚ್ಚಾರಣೆಯಲ್ಲಿ ನನ್ನ ಭಕ್ತಿಯಲ್ಲಿ ಏನಾದರೂ ದೋಷ ಇತ್ತು ಅಂತಾದರೆ ಅದನ್ನು ಕ್ಷಮಿಸಿ ಬಿಡು ಅಂತ ನಾಮತ್ರಯ ಮಂತ್ರ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತ ಅನಂತ ಗೋವಿಂದ. ಹೀಗೆ ಈ ನಾಮತ್ರಯ ಮಂತ್ರದ ಜಪದ ರೆಕಾರ್ಡಿಂಗ್ನ ಕೂಡ ಕೆಳಗಡೆ ಹಾಕಿರ್ತೀನಿ. ಅದಕ್ಕೆ ಬೇಕಾದ ಅನುಷ್ಠಾನವನ್ನು ಬರೋ ದಿನಗಳಲ್ಲಿ ನಾನು ನಿಮಗೆ ಹಂಚಿಕೊಳ್ತೀನಿ. ಯಾರಿಗಾದ್ರೂ ಬೇಕಿದ್ರೆ ಬೇಕು ಅಂತ ಕಾಮೆಂಟ್ ಮಾಡಿರಿ. ಸದ್ಯಕ್ಕೆ ಇದನ್ನು ಲೋಪದೋಷ ಪ್ರಾಯಶ್ಚಿತ್ತಕ್ಕಾಗಿ ಈ ನಾಮತ್ರಯ ಮಂತ್ರವನ್ನು ನೀವು ಉಪಯೋಗಿಸಿಕೊಳ್ಳಿ. ಇದಾದ ಮೇಲೆ ಕೊನೆಗೆ ನೀರನ್ನು ಬಿಟ್ಟು, ಇದು ಭಗವಂತನಿಗೆ ಪ್ರೀತಿಯಾಗಲಿ ಎಂದು ಕೈಯಲ್ಲಿ ನೀರು ಬಿಟ್ಟು ನಾಮತ್ರಯ ಮಂತ್ರವನ್ನು ಹೇಳಿ ಶ್ರೀಕೃಷ್ಣಾರ್ಪಣ ಮಸ್ತು ಅಂತ ನಮಸ್ಕಾರ ಮಾಡಿ ಎದ್ಬಿಡಬೇಕು. ಇಷ್ಟೇ ವಿಷಯ. ತುಂಬ ಸರಳವಾದ ಒಂದು ಅನುಷ್ಠಾನ. ಇದಕ್ಕಿಂತ ಸರಳ ಅನ್ನೋದು ಭಾರಿ ಕಷ್ಟ ಆಗುತ್ತೆ. ಯಾರಿಗಾದರೂ ಹಾಸಿಗೆಯಲ್ಲಿ ಮಲಗಿದ್ದೀರಿ, ಹೇಳಲಿಕ್ಕಾಗ್ತಾ ಇಲ್ಲ, ಕ್ಯಾನ್ಸರ್ ಅಂತ ರೋಗ ಇದೆ ಅಂತ ಆದರೆ ಅವರು ಮಲ್ಕೊಂಡೇ ಇದನ್ನು ಮಾಡಿ.
ಯಾವ ಮಡಿ ಮೈಲಿಗೆಯೂ ಇಲ್ಲ. ತುಂಬ ಜನ ಕೇಳಿದ್ರು ಈ ಮಂತ್ರವನ್ನು ಮಡಿ ಮಾಡ್ಕೊಂಡು ಹೇಳಬೇಕಾ ಅಂತ. ಯಾವಾಗ ಗೊತ್ತಾ ನಾವು ಮೈಲಿಗೆ ಆಗೋದು? ಯಾವಾಗ ಮನಸ್ಸಿನಲ್ಲಿ ಭಗವತ್ ನಾಮಸ್ಮರಣೆಯನ್ನು ಮಾಡೋದಿಲ್ವಲ್ಲ, ಆಗ ನಾವು ಮೈಲಿಗೆ ಆಗ್ತೇವೆ ಅಂತ. ನಾಮಸ್ಮರಣೆಗೆ ಯಾವುದೇ ಅಷ್ಟು ಕಟ್ಟುಪಾಡುಗಳು ಇಲ್ಲ. ಯಾರು ಬೇಕಾದರೂ ಯಾವ ಅವಸ್ಥೆಯಲ್ಲೂ ಕೂಡ ಭಗವತ್ ನಾಮಸ್ಮರಣೆಯನ್ನು ಮಾಡಬಹುದು. ಇದನ್ನು ಒಂದು ದಿವಸವೂ ಕೂಡ ಬಿಡದೆ ಮಾಡಬೇಕು, ಅದು ತುಂಬ ಮುಖ್ಯ. ಚಾತುರ್ಮಾಸ್ಯ ಸಂಪೂರ್ಣ ಮಾಡಬೇಕು. ನೀವು ಸಂಕಲ್ಪ ಮಾಡಿದರೆ ಮಧ್ಯೆ ತಪ್ಪಿಸುವಾಗೇ ಇಲ್ಲ. ಇಲ್ಲ ಸಂಕಲ್ಪವನ್ನೇ ಮಾಡದೆ ಸುಮ್ಮನೆ ಮಾಡ್ತಾ ಹೋಗಿ. ನಾನು ಚಾತುರ್ಮಾಸ್ಯದಲ್ಲಿ ಸಂಪೂರ್ಣ ಮಾಡ್ತೇನೆ ಅಂತ ಮನಸ್ಸಲ್ಲಿ ಸಂಕಲ್ಪ ಮಾಡಿದರೆ ಯಾವುದೇ ಕಾರಣಕ್ಕೂ ಭಗವಂತನಿಗೆ ಅಥವಾ ಯಾರಿಗೆ ಒಂದು ಮಾತನ್ನು ಕೊಟ್ಟರೆ ಅದನ್ನು ತಪ್ಪಿಸಬಾರ್ದು. ವಿಶೇಷವಾಗಿ ರಾಮನಾಮ ಸ್ಮರಣೆಗೆ ಹೆಚ್ಚು ಕಟ್ಟುಪಾಡು. ರಾಮ ಒಮ್ಮೆ ಮಾತು ಕೊಟ್ಟರೆ ಅದನ್ನು ತಪ್ಪಿರ್ಲಿಲ್ಲ. ಅದಕ್ಕೆ ತಂದೆ ಕೊಟ್ಟ ಮಾತು ತಪ್ಪಬಾರದು ತಂದೆ ಅಂತ ಹೇಳಿ ಅವನು ಕಾಡಿಗೆ ಹೋದಂಥವನು. ಆದ್ದರಿಂದ ಸಂಕಲ್ಪ ಮಾಡಿದರೆ ಕಂಟಿನ್ಯೂಸ್ ಆಗಿ ಮಾಡಬೇಕು. ಇಲ್ಲ ನಾನು ಭಗವತ್ ಪ್ರೀತಿಗಾಗಿ ಅಂತ ದಿನ ಮಾಡ್ತಾ ಹೋಗಿ, ಮಧ್ಯೆ ಯಾವ ಥರ ಒಂದು ದಿವಸ ಮಿಸ್ ಆದರೂ ಕೂಡ ತೊಂದರೆ ಇಲ್ಲ. ಆದರೆ ನಾನು ಚಾತುರ್ಮಾಸ್ಯ ಪೂರ್ತಿಯಾಗಿ ಮಾಡ್ತೇನೆ ಅಂತ ಮಾತು ಕೊಟ್ಟರೆ ಅದನ್ನು ಚಾತುರ್ಮಾಸ್ಯ ಪೂರ್ತಿ ಮಾಡಲೇಬೇಕು. ನಿಮಗೆ ಬೇರೆ ಯಾವುದೇ ಎಕ್ಸ್ಕ್ಯೂಸ್ ಇರೋದಿಲ್ಲ. ಇದು ಚಾತುರ್ಮಾಸ್ಯ ಮುಗಿಯುವ ಅಷ್ಟರಲ್ಲಿ ನಿಮಗೆ ಅಪರಿಮಿತವಾದ ಶಕ್ತಿಯನ್ನು ಕೊಡುತ್ತದೆ. ಅಥವಾ ನೀವು ಬೇರೆ ಸಮಯದಲ್ಲಿ ಮಾಡ್ತೀರಾ ಅಂದರೆ ಇದನ್ನು ಕೂಡ 100 ದಿವಸ ಅಂತ ಇಟ್ಕೊಳ್ಳಿ, ಅಥವಾ 48 ದಿವಸ ಅಂತ ಒಂದು ಮಂಡಲ ಆಚರಣೆ ಮಾಡಿ ನೋಡಿ. ನಿಮಗೆ ಮಾಡಿದ ಕೂಡಲೇ ನಿಮ್ಮ ಮನಸ್ಸು ಮತ್ತು ದೇಹ ಹಗುರಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಬದುಕಿನಲ್ಲಿ ಒಂದು ಚೈತನ್ಯ ಶಕ್ತಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ನಿಮ್ಮ ಬದುಕಿನ ಎಲ್ಲ ದೌರ್ಬಲ್ಯಗಳನ್ನು ನಿಮ್ಮಿಂದ ದೂರ ಮಾಡಿ ನಿಮ್ಮ ಬದುಕನ್ನು ಅಚ್ಚುಕಟ್ಟಾಗಿ ಮತ್ತು ಎತ್ಕೊಂಡು ಹೋಗುವ ಸಂಪತ್ತನ್ನು ಕೂಡ ದುಡಿಯುವಂತೆ ಇದು ನೋಡಿಕೊಳ್ಳುತ್ತೆ. ಇದಾದ ಮೇಲೆ ನಾನು ಹೇಳಿದ್ದೆ 3 ಅಂತ. ಇದು ಯಾವುದೇ ಅನುಷ್ಠಾನ ಇಲ್ಲದೆ ಮಾಡುವವರು ಇಷ್ಟನ್ನಾದರೂ ಮಾಡಿ. ಮಧ್ಯಮ, ಮಾಂಸಾಹಾರವನ್ನು ಬಿಡಬೇಕು. ಮೊದಲನೇ ಅನುಷ್ಠಾನ ಮಾಡೋರು ಯಾವುದೇ ಕಾರಣಕ್ಕೂ ಹೆಂಡವನ್ನಂತೂ ಕುಡಿಲೇಬಾರ್ದು. ದುಶ್ಚಟ, ಗುಟ್ಕಾ, ಪಾನ್, ಜರ್ದಾಲ ಹಾಕ್ತಿದ್ದೀರಿ ಅಂತಾದರೆ ನೀವು ಬಿಡ್ತೀವಿ ಅಂತ ಅನ್ಕೋಬೇಡಿ. ಭಗವಂತನ ಕೇಳಿ ನನ್ನ ಬಿಡಿಸಿಬಿಡು ಅಂತ, ಇದನ್ನು ದೂರ ಮಾಡು ಅಂತ ಭಗವಂತನನ್ನು ಕೇಳಿ. ಅದಕ್ಕಾಗಿ ಆ ಸಂಕಲ್ಪ, ಈ ದುಶ್ಚಟಗಳಿಂದ ಹೊರಗೆ ಬರಬೇಕು, ಅದಕ್ಕಾಗಿ ನಾನು ಇದನ್ನು ಮಾಡ್ತಾ ಇದ್ದೀನಿ, ದಯವಿಟ್ಟು ನನಗೆ ಅನುಗ್ರಹ ಮಾಡು, ನನ್ನ ಮನಸ್ಸನ್ನು ಇದರಿಂದ ದೂರ ಮಾಡು ಅಂತ ಬೇಡಿಕೊಂಡು ನೀವು ಕೂಡ ಅದರಿಂದ ದೂರ ಆಗುವ ಪ್ರಯತ್ನವನ್ನು ದಯವಿಟ್ಟು ಮಾಡಿ. ಯಾಕೆಂದರೆ ಅಸಂಖ್ಯ ಕೋಟಿ ಜನ್ಮದ ಪುಣ್ಯದ ಫಲವನ್ನು ಈ ನಶೆ ಒಂದೇ ಕ್ಷಣದಲ್ಲಿ ನಮ್ಮಿಂದ ದೂರ ಮಾಡಿಬಿಡುತ್ತೆ. ಹೆಂಡ ಕುಡಿಬಾರ್ದು, ಗುಟ್ಕಾ, ಪಾನ್, ಜರ್ದ ಇದರಿಂದ ದೂರ ಇರಬೇಕು. ಇಷ್ಟು ಮಾಡಿ. ಮಿಕ್ಕಿದ್ದು ಮಾಂಸಾಹಾರವನ್ನು ನೀವು ಚಾತುರ್ಮಾಸದಲ್ಲಿ ಮುಟ್ಟದೇ ಇರೋದು ತುಂಬ ಒಳ್ಳೆಯದು. ಆದರೆ ನಾನೇನು ಹೆಚ್ಚು ಹೇಳಲಾರೆ, ಅದಕ್ಕೆ ಅಡಿಕ್ಟ್ ಆಗಿದ್ದರೆ ನೀವು.
ಎರಡನೇದು ಮಧ್ಯಮ ಸಾಧನೆಗೆ ಹೇಳ್ತಾ ಇರೋದು. ಈ ಅನುಷ್ಠಾನ ನಿಮ್ಗೆ ಇನ್ನಷ್ಟು ಶಕ್ತಿಯನ್ನು ಕೊಡಬೇಕು ಅಂತಾದರೆ ಮಾಂಸಾಹಾರವನ್ನು ಅನುಷ್ಠಾನ ಮುಗಿಯೋ ತನಕ ದೂರ ಮಾಡಿಕೊಳ್ಳಿ. ಮತ್ತು ಸಾಧ್ಯ ಆದಷ್ಟು ಹೊರಗಡೆ ಆಹಾರವನ್ನು, ಅಂದರೆ ಹೊರಗೆ ಹೋಗ್ತೀರಿ ಅನಿವಾರ್ಯ ಅಂದಾಗ ತಿನ್ನೋದು ಬೇರೆ, ಆದರೆ ಅದಕ್ಕೆ ಅಡಿಕ್ಟ್ ಆಗಿ ಪ್ರತಿದಿನ ಬೆಳಗ್ಗೆ ಸಂಜೆ ಮನೆಯಲ್ಲಿ ಆಹಾರ ಇದ್ರೂ ಕೂಡ ಹೊರಗಡೆ ಹೋಗೋ ತಿನ್ನೋದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ಕನಿಷ್ಠ ಪಕ್ಷ ಗಾರ್ಲಿಕ್, ಬೆಳ್ಳುಳ್ಳಿಯನ್ನು ತಿನ್ನೋದನ್ನು ಕಡಿಮೆ ಮಾಡಿ. ಇದು ಮಧ್ಯಮ. ಮತ್ತು ಮಧ್ಯಮದಲ್ಲಿ ಇನ್ನೊಂದು ನಿಯಮ ಇದೆ, ಊಟವನ್ನು ರಾತ್ರಿ 7:30 ಒಳಗಡೆ ಮುಗಿಸೋದು. ಏನು ಆಹಾರ ತಿಂತೀರೋ 7:30ಗಿಂತ ರಾತ್ರಿ ಊಟ ಮಾಡಲಿಕ್ಕಿಲ್ಲ. ಮತ್ತು ಏಕಾದಶಿ ಉಪವಾಸವನ್ನು ನಿರ್ಜಲ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಕನಿಷ್ಠ ಪಕ್ಷ ಏಕಾದಶಿ ಉಪವಾಸವನ್ನು ಹಣ್ಣು, ಹಾಲು, ಜ್ಯೂಸ್ ಬೇಡ. ಹಾಲು ಮತ್ತು ಹಣ್ಣು ಜ್ಯೂಸ್ ಮಾಡಬೇಡಿ. ಹಣ್ಣನ್ನು ಹಣ್ಣಾಗೇ ತಿನ್ಬೋದು, ತರಕಾರಿ ತಿನ್ಬೋದು ಮತ್ತು ಹಾಲನ್ನು ಕುಡ್ಕೊಂಡು ಆದರೂ ಉಪವಾಸವನ್ನು ಮಾಡಿ. ಇದು ಕನಿಷ್ಠ ಪಕ್ಷದ ಉಪವಾಸದ ನಿಯಮ, ಏಕಾದಶಿ ಉಪವಾಸ. ಏಕಾದಶಿ ಉಪವಾಸವನ್ನು ತಪ್ಪಿಸಬೇಡಿ. ಏಕಾದಶಿ ದಿವಸ ಉಪವಾಸವನ್ನು ಇದ್ದು ಈ ಅನುಷ್ಠಾನ ಮಾಡಿದಾಗ ಜನ್ಮ ಜನ್ಮಾಂತರದ ಕರ್ಮಗಳು ದೂರ ಆಗ್ತವೆ. ನಿಮ್ಮ ಜಾತಕದಲ್ಲಿ ರಾಹು ಕೇತು ಶನಿ ಅಂತ ಏನಾದರೂ ದೋಷಗಳನ್ನು ಹೇಳಿ ಅವೆಲ್ಲವೂ ಕೂಡ 100% ಸಮಸ್ಯೆ ಇತ್ತು ಅಂತ ಆದರೆ 10% ಸಮಸ್ಯೆಯಲ್ಲಿ ಕಡಿಮೆ ಆಗ್ತದೆ. ಇದು ನನ್ನ ಅನುಭವದ ಮಾತು. ಕನಿಷ್ಠದಲ್ಲೂ ಕೂಡ ದಯವಿಟ್ಟು ಏಕಾದಶಿ ಉಪವಾಸವನ್ನು ಮಾಡಿ. ಕನಿಷ್ಠ ಪಕ್ಷ ಬೇಯಿಸಿದ ಆಹಾರವನ್ನು ಅವತ್ತು ತಿನ್ನಬೇಡಿ. ಮಾಂಸಾಹಾರವನ್ನು ದಯವಿಟ್ಟು ಅವತ್ತು ಅದರ ಬಗ್ಗೆ ನೋಡೋದು ಕೂಡ ತಪ್ಪೆ ಏಕಾದಶಿ ದಿವಸ. ಮೂರನೇದು ಉತ್ತಮವಾದದ್ದು ಅಂತ, ಇದು ಇಂಟೆನ್ಸ್ ಆಗಿ ಪರಿಣಾಮ ಕೊಡಬೇಕು ಅಂತಾದರೆ ಒಂದು ಸಂಪೂರ್ಣ ಶಾಕಾಹಾರ ಹೇಳಿದ್ದೆ ನಿಮಗೆ, ಮತ್ತು ಏಕಾದಶಿ ಉಪವಾಸವನ್ನು ಕಟ್ಟುನಿಟ್ಟಾಗಿ ಪಾಲಿಸೋದು, ನಿರ್ಜಲವಾಗಿ ಮಾಡುವಂಥದ್ದು. ಆಗೋದೇ ಇಲ್ಲ ಅಂದರೆ ತಲೆ ಸುತ್ತು ಬೀಳ್ತಾ ಇದೀವಿ ಅಂತಂದರೆ ಸ್ವಲ್ಪ ನೀರನ್ನು ಬೇಕಾದ್ರೆ ಒಂದೆರಡು ಗುಟ್ಕು ತೊಗೋಬೋದು, ಅಷ್ಟು ಮಾತ್ರ ಅವಕಾಶ ಇರ್ತದೆ ಉತ್ತಮದಲ್ಲಿ. ಅದಾದ ಮೇಲೆ ಯಾವುದೇ ಕಾರಣಕ್ಕೂ ಹೊರಗಿನ ಆಹಾರವನ್ನು ಕಂಡ ಕಂಡ ಕಡೆ ತಿನ್ನದೆ ನೋಡಿಕೊಳ್ಳೋದು. ಅನಿವಾರ್ಯದಿಂದ ಏನು ಮಾಡಲಿಕ್ಕಾಗಲ್ಲ, ಬಟ್ ಆ ಹೊರಗಿನ ಆಹಾರ ತಿನ್ನಬೇಕಾದ್ರೂ ಕೂಡ ಸಾಧ್ಯವಾದಷ್ಟು ಸಾತ್ವಿಕವಾಗಿ. ಮತ್ತು ತುಂಬ ಮುಖ್ಯವಾದದ್ದು ಬ್ರಹ್ಮಚರ್ಯವನ್ನು ಪಾಲಿಸೋದು ಉತ್ತಮದಲ್ಲಿ. ಸೊ ಮದುವೆ ಆಗಿತ್ತು ಅಂತಾದರೆ ಯೋಚನೆ ಮಾಡಿ, ಬಟ್ ಬ್ರಹ್ಮಚಾರಿಗಳಾಗಿದ್ದರೆ ದಯವಿಟ್ಟು ಬ್ರಹ್ಮಚರ್ಯವನ್ನು 100% ಪಾಲಿಸಬೇಕು. ಇದು ಅತಿ ಹೆಚ್ಚು ಶಕ್ತಿಯನ್ನು ನಿಮ್ಮಲ್ಲಿ ತಂದುಕೊಡುತ್ತೆ. ನಿಮ್ಮ ಒಳಗಿರುವ ಆ ಸೃಷ್ಟಿಸುವ ಶಕ್ತಿಯನ್ನು ನಿಮ್ಮ ಮರುಸೃಷ್ಟಿಗೆ ಪೂರಕವಾಗಿ ಈ ಅನುಷ್ಠಾನ ನಿಮಗೆ ವಾತಾವರಣವನ್ನು ಸೃಷ್ಟಿ ಮಾಡಿಕೊಳ್ತದೆ. ಇದನ್ನು ಮಾಡಿ ನೋಡಿ, ನಿಮ್ಮ ದೌರ್ಬಲ್ಯ ಎಲ್ಲ ನಿಮ್ಮನ್ನು ಬಿಟ್ಟು ಹೋಗಿಬಿಡುತ್ತದೆ.
ಇಷ್ಟು ಏಕಾದಶಿ ಉಪವಾಸ, ಶುದ್ಧ ಸಸ್ಯಾಹಾರ. ಇಲ್ಲಿ ಆನಿಯನ್ ಗಾರ್ಲಿಕ್ ಅನ್ನು ಸಂಪೂರ್ಣವಾಗಿ ಬಿಡಬೇಕು ಮತ್ತು ಬದನೆಕಾಯಿ. ಇಷ್ಟನ್ನು ಮಾಡಿಕೊಂಡು ಹಿಂದೆ ಹೇಳಿದ ಮಧ್ಯಮ ಮತ್ತು ಕನಿಷ್ಠ ಆಚರಣೆಯಲ್ಲಿ ಏನು ಹೆಂಡ ಕುಡಿಬಾರ್ದು ಅಂತ ಹೇಳಿದೆ, ಅವೆಲ್ಲವೂ ಕೂಡ ಇಲ್ಲಿ ಕೂಡ ಸೇರಿಕೊಳ್ತದೆ. ಮುಖ್ಯವಾಗಿ ಈ ಉತ್ತಮವಾದ ಆಚರಣೆಯಲ್ಲಿ ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಬಗ್ಗೆ ಗಾಸಿಪ್ ಮಾಡಬಾರ್ದು, ಮತ್ತು ಇನ್ನೊಬ್ಬರು ನಮ್ಮ ಬಗ್ಗೆ ಗಾಸಿಪ್ ಮಾಡಿದ್ರೆ ಅದನ್ನು ತಲೆ ಕೆಡಿಸಿಕೊಳ್ಬಾರ್ದು. ಅನಗತ್ಯವಾಗಿ ಸುಳ್ಳನ್ನು ಹೇಳಬಾರದು. ಏಕೆಂದರೆ ಶ್ರೀರಾಮಚಂದ್ರ ಸತ್ಯ ವಾಕ್ಯವನ್ನು ಪರಿಪಾಲಿಸಿದವನು. ನಾವು ಅವನ ಗುಣಧರ್ಮಗಳನ್ನು ರೂಢಿಸಿಕೊಂಡು ಮಾಡಿದ್ರೆ ಅಪರಿಮಿತವಾದ ಶಕ್ತಿಯನ್ನು ಕೊಡುತ್ತೆ. ಅದೇ ರೀತಿಯಾಗಿ ಪ್ರತಿದಿನ ಅಡಿಗೆ ಮಾಡಿದ್ದನ್ನು ಶ್ರೀರಾಮಚಂದ್ರನಿಗೆ ಇದೇ ಮಂತ್ರವನ್ನು ಹೇಳಿ ತುಳಸಿಯನ್ನು ಇಟ್ಟು ನೈವೇದ್ಯ ಮಾಡಿ ಆ ನೈವೇದ್ಯವನ್ನು ಮಾತ್ರ ಸ್ವೀಕಾರ ಮಾಡೋದು. ಇವೆಲ್ಲ ಉತ್ತಮವಾದ ಆಚರಣೆಗೆ ಒಂದು ಯಾರು ಉತ್ತಮ ಪಕ್ಷದ ಆಚರಣೆ ಮಾಡಬೇಕು ಅಂತ ಬಯಸ್ತೀರಿ ಅವರು ಇದೆಲ್ಲವನ್ನು ರೂಢಿಸಿಕೊಳ್ಬೇಕು. ಇನ್ನೂ ಕಟ್ಟುಪಾಡುಗಳನ್ನು ಹಾಕ್ಬೋದು, ಸದ್ಯಕ್ಕೆ ಇಷ್ಟು ಸಾಕು. ಇದೆಲ್ಲವನ್ನು ಇವತ್ತು ಸ್ಟಾರ್ಟ್ ಮಾಡ್ತಿದ್ದಾರೆ ಅಂದರೆ ಇವತ್ತು ಸಂಕಲ್ಪ ಮಾಡಿ, ಕೊನೆ ದಿವಸ ಅದನ್ನು ಕೃಷ್ಣಾರ್ಪಣ ಬಿಡಿ. ಸಂಕಲ್ಪ ಮತ್ತು ಕೃಷ್ಣಾರ್ಪಣ ತುಂಬ ಮುಖ್ಯವಾದದ್ದು. ಮತ್ತು ಮಂತ್ರವನ್ನು ಕೆಳಗೆ ಕೊಟ್ಟಿದ್ದೇನೆ, ಅದನ್ನು ಸೇವ್ ಮಾಡಿ ಇನ್ನೊಬ್ಬರಿಗೂ ಹಂಚಿಕೊಳ್ಳಿ. ಈ ವಿಡಿಯೋನ ಬೇರೆಯವ್ರಿಗೂ ಹಂಚಿಕೊಳ್ಳಿ. ನಮ್ಮ ಹಳೆಯ ಯೂಟ್ಯೂಬ್ ಚಾನಲ್ಲು ಯಾವುದೋ ಕಾರಣಕ್ಕೆ ಡೌನ್ ಆಗಿಬಿಟ್ಟಿದೆ. ತುಂಬ ಜನ ಪದೇ ಪದೇ ಇನ್ಸ್ಟಾಗ್ರಾಮಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಕೇಳ್ತಾ ಇದ್ದೀರಿ. ಈ ಚಾನೆಲ್ನ ಸೇವ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೊಬ್ಬರಿಗೂ ಇದನ್ನು ತಿಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಶ್ರೀರಾಮಚಂದ್ರನ ಹನುಮಂತನ ಕೃಪೆ ಎಲ್ಲರ ಮೇಲಿರಲಿ. ನೀವು ಮಾಡಲು ಹೊರಟಿರುವ ಈ ಅನುಷ್ಠಾನ ನಿಮಗೆ ಫಲವನ್ನು ಕೊಡಲಿ. ಯಾರು ಹಂಗಲ್ಲೂ ಯಾರು ಬದುಕಬಾರದು. ಮನಸ್ಸು ಆನಂದವಾಗಿರಲಿ, ದೇಹ ಆರೋಗ್ಯವಾಗಿರಲಿ, ಬದುಕು ಸಾರ್ಥಕವಾಗಿರಲಿ. ಏನಾದರೂ ಪ್ರಶ್ನೆ ಇದ್ದರೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಉತ್ತರ ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದ.